ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಾವು ಉತ್ತರ ಕರ್ನಾಟಕದವರು. ಈ ಕಂಪ್ನಿ ನಾಟಕ ನೋಡಿಕೊಂಡೇ ಬೆಳೆದಂಥ ಜನ. ರಾತ್ರಿ ಆದರೆ ಸಾಕು, ಊಟ ಆದಮೇಲೆ ಬಾಯಲ್ಲಿ ಎಲ್ಲಡಿಕೆ ಹಾಕ್ಕೊಂಡು ನಮ್ಮೂರಲ್ಲಿರುವಂಥ ಜನ ನಾಟಕ ಕಂಪ್ನಿ ಡೇರೆ ಹತ್ರ ಹೋಗೋರು. ರಾತ್ರಿ ಎಲ್ಲ ನಾಟಕ ನೋಡಿ ಬೆಳಗಿನ ಜಾವ ಬಂದು ಮನೆಯಲ್ಲಿ ಮಲಗೋದು ನಮ್ಮ ಸಂಸ್ಕೃತಿ, ನಮ್ಮ ಸಂಪ್ರದಾಯ, ಅಲ್ಲಿರುವಂಥ ಕಲ್ಚರ್ ಅದು ಉತ್ತರ ಕರ್ನಾಟಕದಲ್ಲಿ. ಈಗ ವೃತ್ತಿ ರಂಗಭೂಮಿ ಕಡಿಮೆ ಆಗಿದೆ, ಅದು ಬೇರೆ ವಿಚಾರ. ಆದರೆ ಈ ರೀತಿಯ ನಾಟಕ ಕಂಪ್ನಿ ನೋಡಿಕೊಂಡು ಬೆಳೆದಂಥ ನಮಗೇ ಅಚ್ಚರಿ ಆಗುವ ಹಾಗೆ ಇವರು ನಾಟಕ ಮಾಡ್ತಾರೆ ಅಂದರೆ ಇವರೆಂಥ ಕಲಾಕಾರ ಇರಬಹುದು ಅಂತ ಆಲೋಚನೆ ಮಾಡ್ರಿ. ಇದ್ದಕ್ಕಿದ್ದ ಹಾಗೆ ಅರವಿಂದ್ ಕೇಜ್ರಿವಾಲ್ ಅವರು ಜೈಲಿನಿಂದ ಬಿಡುಗಡೆ ಆದ ಕೂಡಲೇ ನಾನು ರಾಜೀನಾಮೆ ಕೊಡ್ತೀನಿ ಅಂತ ಹೇಳ್ತಾರೆ, ನನ್ನನ್ನು ಅಗ್ನಿ ಪರೀಕ್ಷೆಗೆ ಒಳಪಡಿಸ್ಕೋತೀನಿ ಅಂತ ಹೇಳ್ತಾರೆ. ಅದಾದ ಮೇಲೆ ಎರಡು ದಿವಸ ಸಮಯವನ್ನು ಕೇಳ್ತಾರೆ. ಅದಾದ ಮೇಲೆ ಇನ್ನೂ ಒಂದು ದೊಡ್ಡ ಬಾಂಬ್ ಹಾಕ್ತಾರೆ. ಏನಪ್ಪ, ನಾನು ಶೀಶ್ ಮಹಲನ್ನು ಖಾಲಿ ಮಾಡ್ತೀನಿ. ಸೆಪ್ಟೆಂಬರ್ ಹದಿನೇಳಕ್ಕೆ ಅವ್ರು ರಾಜೀನಾಮೆ ಕೊಟ್ಟರು ಮುಖ್ಯಮಂತ್ರಿ ಸ್ಥಾನಕ್ಕೆ. SheeshMahal ಖಾಲಿ ಮಾಡ್ತೀನಿ. ಯಾರಾದರೂ ನಂಬಲಿಕ್ಕೆ ಸಾಧ್ಯ ಇದೆ ಅನ್ರಿ? ಯಾಕೆಂದರೆ ಒಂದೊಂದು ಕಮೋಡ್ನಿಂದ ಹಿಡಿದು ಪಾಪ ಸುನೀತಾ ಭಾವಿ ಮಾರ್ಕೆಟ್ನಲ್ಲಿ ನಲ್ ಬಜಾರು ಅಲ್ಲಿ ಇಲ್ಲಿ ಸುತ್ತಾಡಿ ಖರೀದಿ ಮಾಡ್ಕೊಂಡು ಬಂದಿರೋದು, ದಿಲ್ಲಿಯ ಕೀರ್ತಿನಗರ ಅಲ್ಲಿ ಇಲ್ಲಿ ಸುತ್ತಾಡಿ ಸೋಫಾ ಕಂಬೆಡ್ಡು ಎಲ್ಲ ತಂದಿರುವಂಥದ್ದು, ಇಡೀ ದಿಲ್ಲಿಯಲ್ಲೇ ಸುತ್ತಾಡಿ ಕರ್ಟನ್ಗಳನ್ನು ಹಾಕ್ಸಿರೋದು, ಕೋವಿಡ್ ಸಂದರ್ಭದಲ್ಲಿ ಕಷ್ಟಪಟ್ಟು ಕಟ್ಟಿರುವಂಥ ಮನೇನ ನಿರ್ಮಮವಾಗಿ ನಿರ್ಮೋಹಿಯಾಗಿ ಬಿಟ್ಟು ಹೋಗೋದು ಅಂದ್ರೆ ಏನ್ರಿ ಹುಡುಗಾಟ ಅನ್ರಿ? ಅರವಿಂದ್ ಕೇಜ್ರಿವಾಲ್ಗೆ ಈ ರೀತಿಯಾದಂಥ ಮನಸ್ಥಿತಿ ಹೇಗೆ ಬಂತು ಅಂತ ನನಗೆ ನಿಜಕ್ಕೂ ಅಚ್ಚರಿಯಾಗಿತ್ತು. ನನಗೊಬ್ಬನಿಗೆ ಅಲ್ಲ, ಯಾರ್ಯಾರು ಅರವಿಂದ್ ಕೇಜ್ರಿವಾಲ್ ಅವರ ನಡವಳಿಕೆಯನ್ನು ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದ್ದಾರೋ ಅವ್ರಿಗೆ ಇದರಲ್ಲಿ ಇನ್ನೇನಿರಬಹುದು ಅಂತ ಆಲೋಚನೆ ಮಾಡಿ. ಅದಾಯಿತು. ಅದಾದ ಮಾರನೇ ದಿವಸ ಶುರುವಾಗತ್ತೆ ನೋಡ್ರಿ ನಾಟಕ ಕಂಪ್ನಿ. ಅರವಿಂದ್ ಕೇಜ್ರಿವಾಲ್ ನಾಟಕ ಮುಗೀತಾ? ಅರವಿಂದ್ ಕೇಜ್ರಿವಾಲ್ ನಾಟಕ ಇದಾದರೆ ಅತಿಶಿ ಮರ್ಲೇನಾದ ಇನ್ನೊಂದು ನಾಟಕ. ನಾನು ಭರತನ ಹಾಗೆ ರಾಮ ವಾಪಸ್ ಬಂದು ಪಟ್ಟಾಭಿಷೇಕ ಆಗುವವರೆಗೆ ನಾಲ್ಕು ತಿಂಗಳಿಗೆ ಮಾತ್ರ ನಾನು ಪಟ್ಟಾಭಿಷೇಕ ಮಾಡಿಸ್ಕೊಂಡು, ನಾನು ಪಟ್ಟಾಭಿಷೇಕ ಮಾಡಿಸ್ಕೊಳ್ಳಲ್ಲ, ಮುಖ್ಯಮಂತ್ರಿ ಸಿಂಹಾಸನದ ಮೇಲೆ ನನ್ನ ಕಡಾವಿಗೆಗಳನ್ನು ಇಟ್ಟು, ಅವರ ಕಡಾವಿಗೆಗಳನ್ನು ಇಟ್ಟು, ಅವರ ಹವಾಯಿ ಚಪ್ಪಲಿ ಇಟ್ಟು ಸರ್ಕಾರ ನಡೆಸ್ತೀನಿ ಅಂತ ಅವ್ರು ಗೊಳೋ ಅಂತಾರೆ. ಅದಾದಮೇಲೆ SheeshMahal ವಿಚಾರಕ್ಕೆ ಬರ್ತಾರೆ ನೋಡ್ರಿ ಸಂಜಯ್ ಸಿಂಗ್. ಸಂಜಯ್ ಸಿಂಗ್ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾರೆ. ಸಂಜಯ್ ಸಿಂಗ್ ಪತ್ರಿಕಾಗೋಷ್ಠಿ ಮಾಡಿ ಏನು ಹೇಳ್ತಾರೆ? ಸಂಜಯ್ ಸಿಂಗ್ ಹೇಳ್ತಾರೆ, ಈಗ ಅರವಿಂದ್ ಕೇಜ್ರಿವಾಲ್ ಅವರಿಗೆ ಭದ್ರತೆಯ ಅಗತ್ಯವಿದೆ, ಅವರು ಕಂಡ ಕಂಡಲ್ಲಿ ಹೋದರೆ ಜನ ಅವರ ಮೇಲೆ ದಾಳಿ ಮಾಡುವ ಸಾಧ್ಯತೆಗಳಿರ್ತವೆ. ಅವರು ಅವ್ರಿಗೆ ಕೊಲೆ ಬೆದರಿಕೆಯನ್ನು ಹಾಕಲಾಗಿದೆ. ಅವರ ಹತ್ಯೆ ಮಾಡಬೇಕು ಅಂತ ವಿಪಕ್ಷಗಳು ಪ್ರಯತ್ನ ಮಾಡ್ತಾ ಇದ್ದಾವೆ. ವಿಶೇಷವಾಗಿ NarendraModi, ಅಮಿತ್ ಶಾ ಅವರು ಕಣ್ಣಿಟ್ಕೊಂಡು ಕೂತಿದ್ದಾರೆ ಇವ್ರ ಮೇಲೆ. ಅಂಥದ್ರಲ್ಲಿ ಇವರು SheeshMahal ತೊರೆದು ಬಿಟ್ಟರೆ ಮುಂದೆ ಕತೆ ಏನು, ಬಹಳ ಕಷ್ಟ ಆಗ್ಬಿಡತ್ತೆ ಅಂತ ಅವ್ರದ್ದೊಂದು ಪತ್ರಿಕಾಗೋಷ್ಠಿ. ಅಲ್ಲಿಗೆ ಒಂದು ವಿಚಾರ ಮಾಡಬೇಕು, SheeshMahal ಖಾಲಿ ಮಾಡದೇ ಇರೋದಕ್ಕೆ ಯಾವ ರೀತಿಯ ಸಮರ್ಥನೆಯನ್ನು ಮಾಡ್ಕೋಬೇಕು, ಹೇಗೆ ಅದನ್ನು ಬ್ಯಾಲೆನ್ಸ್ ಮಾಡಬೇಕು ಅಂತ ಒಂದು ಕಾರ್ಡನ್ನು ಸಂಜಯ್ ಸಿಂಗ್ ಎಸಿತಾರೆ. ಇಲ್ಲಿಗೆ ಮುಗಿಯೋದಿಲ್ಲ. ಇದಾದ ಮೇಲೆ ಮಾರನೇ ದಿವಸ ಅರವಿಂದ್ ಕೇಜ್ರಿವಾಲ್ ಅವರ ನೀಲಿ ಕಣ್ಣಿನ ಹುಡುಗ ಬರ್ತಾರೆ, RaghaV Chadha, chartered accountant cum Rajya Sabha ಸದಸ್ಯ cum super C M of Punjab. ಆತ ಒಂದು ಪತ್ರಿಕಾಗೋಷ್ಠಿ ಮಾಡ್ತಾರೆ. ಅವ್ರು ಹೇಳ್ತಾರೆ, ಒಬ್ಬ ದಿಲ್ಲಿಯ ಕಾರ್ಪೊರೇಟರ್ ಐದು ವರ್ಷದಲ್ಲಿ ಯಾವ ರೀತಿ ದುಡ್ಡು ಮಾಡ್ತಾರೆ ಅಂದರೆ ಆ ರೀತಿ ಕೊಳ್ಳೆ ಹೊಡಿತಾರೆ, ಲೂಟಿ ಹೊಡಿತಾರೆ. ಆದರೆ ಅರವಿಂದ್ ಕೇಜ್ರಿವಾಲ್ ಅವರು ಎರಡು ಸಾವಿರದ ಹನ್ನೆರಡರಿಂದ ರಾಜಕಾರಣದಲ್ಲಿದ್ದಾರೆ, ಹನ್ನೆರಡು ವರ್ಷ ಆಯಿತು, ಇಲ್ಲಿವರೆಗೂ ಅವರು ಒಂದು ಸ್ವಂತ ಮನೆಯನ್ನು ಮಾಡ್ಕೊಂಡಿಲ್ಲ ನೋಡ್ರಿ. ಹೆಂಗಿದೆ ಸ್ವಾಮಿ ಕತೆ? ಹಾಂ, ಅದಕ್ಕಿಂತ ಮುಂಚೆ ಅವರು ಮತ್ತು ಅವ್ರ ಹೆಂಡತಿ ಇಬ್ಬರು I R S officer ಆಗಿದ್ರು. ಅರವಿಂದ್ ಕೇಜ್ರಿವಾಲ್ ಆಫೀಸರು, ಅವ್ರ ಪತ್ನಿ ಸುನೀತಾನು, ಸುನೀತಾ ಭಾಬಿ ಅವರು I R S officer. ಬೇಕಾದಷ್ಟು ಸಂಬಳ, ಮನೆಯಿಂದ ಭಾಳ ಜೋರಾಗಿದ್ದೀವಿ ಅಂತ ಅವರೇ ಹೇಳ್ಕೊಂಡಿದ್ರು ಮುಂಚೆ ಅರವಿಂದ್ ಕೇಜ್ರಿವಾಲ್. ಇವ್ರಿಗೆ ಬೇಕಾದಂಥ ಸವಲತ್ತುಗಳೆಲ್ಲ ಇದು, ಮನೆ ಮಾಡ್ಕೊಂಡಿಲ್ಲ ಅಂದರೆ ಯಾರಾದರೂ ನಂಬಲಿಕ್ಕೆ ಸಾಧ್ಯ ಇಲ್ಲ. ಅದನ್ನ ಇನ್ನೂ ಬಗ್ಗೆ ಅದ್ರ ಬಗ್ಗೆ ಸ್ಪಷ್ಟವಾದ ಮಾಹಿತಿ ಇಲ್ಲದೆ ಇದ್ರಿಂದ ನಾವು ಮಾತಾಡೋದಿಲ್ಲ. ರಾಘವ್ ಚಡ್ಡಾ ಇಷ್ಟಕ್ಕೆ ಮಾತನ್ನು ಮುಂದುವರಿಸೋದಿಲ್ಲ. ಪ್ರಾಮಾಣಿಕರಲ್ಲಿ ಪ್ರಾಮಾಣಿಕರು ಯಾರಾದರೂ ಈ ದೇಶದಲ್ಲಿ ಇದ್ದರೆ, ಈ ಜಗತ್ತಿನಲ್ಲಿದ್ದರೆ ಅದು one and only Arvind Kejriwal. ಒಬ್ಬ ಕಾರ್ಪೊರೇಟರೇ ಅಷ್ಟು ದುಡ್ಡು ಮಾಡುವಾಗ ನಮ್ಮ ಅರವಿಂದ್ ಕೇಜ್ರಿವಾಲ್ಗೆ ಒಂದು ಸ್ವಂತ ಮನೆ ಇಲ್ಲ ನೋಡ್ರಿ, ಬಾಡಿಗೆ ಮನೆಯಲ್ಲಿರ್ಬೇಕವರು, ಅಂಥ ಪರಿಸ್ಥಿತಿ ಬಂದಿದೆ. ಆದರೆ ಒಂದು ವಿಷಯವನ್ನು ಹೇಳ್ತೀನಿ ಅಂತಾರೆ, ಅಲ್ಲಿಗೆ ತಿಳ್ಕೊಬೇಕು ನೀವು, ಇಲ್ಲಿ ಇಲ್ಲಿ ಹಾಕ್ತಾರೆ ಇವರು ಬಾಂಬು ಅಂತ ತಿಳ್ಕೊಬೇಕು. ಆಮೇಲೆ ಹೇಳ್ತಾರೆ ರಾಘವ್ ಚಡ್ಡಾ ಅವ್ರು, ನೋಡಿ ನಮ್ಮದು ರಾಷ್ಟ್ರೀಯ ಪಕ್ಷ, ನಮ್ಮ ರಾಷ್ಟ್ರೀಯ ಪಕ್ಷಕ್ಕೆ ಕಾನೂನಿದೆ. ಏನು ಕಾನೂನಿದೆ? ಎರಡು ಕಾನೂನುಗಳಿದ್ದಾವೆ. ಒಂದು, ರಾಷ್ಟ್ರೀಯ ಪಕ್ಷಕ್ಕೆ ಒಂದು ರಾಷ್ಟ್ರೀಯ ಕಾರ್ಯಾಲಯವನ್ನು ಕೊಡಬೇಕು ಸರ್ಕಾರ. ಎರಡನೇದು, ರಾಷ್ಟ್ರೀಯ ಪಕ್ಷಕ್ಕೆ ಯಾರು ರಾಷ್ಟ್ರೀಯ ಕನ್ವೀನರ್ ಇದ್ದಾರೋ, ಯಾರು ಸಂಯೋಜಕರಾಗಿದ್ದಾರೋ, ಯಾರು ಮುಖ್ಯಸ್ಥರಾಗಿದ್ದಾರೋ ಪಕ್ಷದ್ದು, ಅವರಿಗೆ ಒಂದು ಕ್ವಾರ್ಟರ್ಸ್ ಕೊಡಬೇಕು. ಸಂಪೂರ್ಣವಾಗಿ ಅದು ಆಧುನಿಕವಾದಂಥ ಎಲ್ಲ ವ್ಯವಸ್ಥೆಗಳಿರುವಂಥ ಸಕಲ ಸೌಲಭ್ಯಗಳನ್ನು ಹೊಂದಿದಂಥ ಒಂದು ಕ್ವಾರ್ಟರ್ಸನ್ನು ಅವರಿಗೆ ಕೊಡಬೇಕು. ರಾಘವ್ ಚಡ್ಡಾ ಹಾಕಿರೋ ಬಾಂಬ್ ಇದು. ಮಜಾ ಅಂದರೆ ರಾಘವ್ ಚಡ್ಡಾ ಅವ್ರಿಗೆ ಗೊತ್ತಿಲ್ಲ, ಇದು ಕಾನೂನಲ್ಲ, ಇದು ಕೇವಲ ಮತ್ತು ಕೇವಲ ಪ್ರಾಕ್ಟೀಸ್ ಇದು. It is not a rule, it is a practice.
ರಾಷ್ಟ್ರೀಯ ಕಾರ್ಯಾಲಯ ಪಕ್ಷಕ್ಕೆ ಕಾರ್ಯಾಲಯ ಬೇಕು ಅಂದ್ಕೊಳ್ಳಿ ಅರವಿಂದ್ ಕೇಜ್ರಿವಾಲ್ ಅವ್ರ ಪಕ್ಷ ಏನು ಮಾಡ್ತ ಹೇಳಿ ನೋಡೋಣ. ತಕ್ಷಣ ಇವರು ರಾವ್ಸ್ ಅವೆನ್ಯೂ ಕೋರ್ಟಿನ ಸರ್ಕಾರಿ ಕೋರ್ಟಿನ ಆವರಣ ಏನಿದೆ ಆ ಜಾಗವನ್ನು ಹಡಪ್ ಮಾಡಿಬಿಟ್ರು. ಅಕ್ರಮವಾಗಿ ತಮ್ಮ ಕಾರ್ಯಾಲಯವನ್ನ ರಾವ್ಸ್ ಅವೆನ್ಯೂ ಕೋರ್ಟಿನ ಆವರಣದಲ್ಲಿ ಕಟ್ಕೊಂಡ್ಬಿಟ್ರು. ಕೋರ್ಟ್ ಕೋರ್ಟ್ ವಿರುದ್ಧ ಇದು ಎನ್ಕ್ರೋಚ್ಮೆಂಟ್ ವಿರುದ್ಧ ಕೋರ್ಟ್ಗೆ ಹೋಗತ್ತೆ, ಕೋರ್ಟು ಎನ್ಕ್ರೋಚ್ಮೆಂಟ್ ವಿರುದ್ಧ ಕೋರ್ಟ್ಗೆ ಹೋಗತ್ತೆ, ಕೇಸ್ ನಡೆಯತ್ತೆ. ಅಲ್ಲ ರೀ, ನಾವು ಕಾಂಪ್ಲೆಕ್ಸ್ ಕಟ್ಬೇಕಿಲ್ಲಿ, ನಮ್ಮ ನ್ಯಾಯಾಲಯ ಸಂಕೀರ್ಣಕ್ಕೆ ಜಾಗ ಸಾಲ್ತಾ ಇಲ್ಲ, ಅಂಥದ್ರಲ್ಲಿ ನೀವು ಬಂದು ಇಲ್ಲಿ ನಿಮ್ಮ ಆಮ್ ಆದ್ಮಿ ಪಕ್ಷದ ಕಾರ್ಯಾಲಯವನ್ನು ಕಟ್ಟಿದ್ದೀರಲ್ಲ, ಎಷ್ಟರ ಮಟ್ಟಿಗೆ ಸರಿ ಇದು ಅಂತ ಜಡ್ಜ್ ಕೇಳಿದರು. ಆವಾಗ ಆಮ್ ಆದ್ಮಿ ಪಕ್ಷದ ವಕೀಲರು ಹೇಳ್ತಾರೆ, ನಮ್ಗೆ ರಾಷ್ಟ್ರೀಯ ಕಾರ್ಯಾಲಯಕ್ಕೆ ಜಾಗನೇ ಕೊಟ್ಟಿಲ್ಲ, ಜಾಗ ಕೊಡ್ಬೋರು ಯಾರು, ಕೊಡಬೇಕಾದವ್ರು ಯಾರು, ಇವ್ರದೇ ಲ್ಯಾಂಡ್ ಬ್ಯಾಂಕ್ ಇವರು, ಆಯಿತಾ, ಅದಕ್ಕೆ ನಾವು ಇದನ್ನು ಖಾಲಿ ಮಾಡಲಿಕ್ಕಾಗಲ್ಲ. ಈಗ ನಮ್ಮ ಮನೇಲಿ ನಂಗೆ ಇರ್ಲಿಕ್ಕೆ ಜಾಗ ಇಲ್ಲ ಅಂತ ಪಕ್ಕದ ಮನೆ ಹೋಗಿ ಇದ್ಬಿಡೋಕ್ಕಾಗತ್ತಾ? ಅಥವಾ ನನಗೆ ಸ್ವಂತ ಮನೆ ಇಲ್ಲ ಅಂತ ಪಕ್ಕದ ಜಮೀನಲ್ಲಿ ಹೋಗಿ ಮನೆ ಕಟ್ಕೊಂಡ್ಬಿಡ್ಬೋದಾ? ಆವಾಗ ಕೋರ್ಟ್ ಹೇಳುತ್ತೆ, ಇಲ್ಲ ನೀವು ಖಾಲಿ ಮಾಡಬೇಕು, ನೀವು ಆಗಸ್ಟ್ ಒಳಗಡೆ ಖಾಲಿ ಮಾಡಿ. ಅದಕ್ಕಿಂತ ಮುಂಚೆ ಇವರು ಆಮ್ ಆದ್ಮಿ ಪಕ್ಷದವ್ರು ಹೇಳ್ತಾರೆ, ಈಗ ಚುನಾವಣೆ ಇದೆ, ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ನಮ್ಮ ಕಚೇರಿಯೇ ಇಲ್ಲ ಅಂದ್ರೆ ಹೆಂಗೆ ಅಂತ ಅಲವತ್ತು ಕೊಡ್ತಾರೆ. ಆವಾಗ ಹೇಳ್ತಾರೆ, ಆಯಿತು ಹೋಗಿ ನೀವು ಆಗಸ್ಟ್ವರೆಗೂ ನಿಮ್ಗೆ ಟೈಮ್ ಕೊಡ್ತೀವಿ, ನೀವು ಹೋಗಿ ಚುನಾವಣೆ ಆದಮೇಲೆ ಬೇರೆ ಕಡೆ ನೀವು ಕಚೇರಿ ಕಟ್ಕೊಳ್ಳಿ. ಇಲ್ಲಿಯವರೆಗೂ ಆ ಕಚೇರಿಯನ್ನು ಖಾಲಿ ಮಾಡಿಲ್ಲ. ಕೋರ್ಟ್ ಆದೇಶ ಆಗಿದೆ, ಕೋರ್ಟ್ ಆದೇಶಕ್ಕೆ ಉಲ್ಲಂಘನೆ ಮಾಡಿ ಇವರು ಅಲ್ಲೇ ಆಫೀಸನ್ನು ಉಳಿಸ್ಕೊಂಡಿದ್ದಾರೆ. ಜೊತೆಗೆ ಈಗ ಕೇಳ್ತಾ ಇದ್ದಾರೆ, ಅತ್ಯಂತ ಆಧುನಿಕವಾದ ಸಕಲ ಸೌಲಭ್ಯ ಇರುವಂಥ ಒಂದು ಕ್ವಾರ್ಟರ್ಸನ್ನು ಅರವಿಂದ್ ಕೇಜ್ರಿವಾಲ್ಗೆ ಸರ್ಕಾರ, ಅಂದರೆ ಒಂದೋ ಲೆಫ್ಟಿನೆಂಟ್ ಗವರ್ನರ್ ಸ್ಯಾಂಕ್ಷನ್ ಮಾಡಬೇಕು, ಇಲ್ಲ ಕೇಂದ್ರ ಸರ್ಕಾರ ಸ್ಯಾಂಕ್ಷನ್ ಮಾಡಬೇಕು, ವಸತಿ ಸಚಿವಾಲಯ ಮಾಡಬೇಕು. ಅಂದರೆ ಇವರ ಲೆಕ್ಕಾಚಾರ ಹೇಗಿದೆ ಅಂದರೆ, ನಾನು ಅಧಿಕಾರವನ್ನು ಬಿಟ್ಟಿದ್ದೇನೆ, ನಾನು ಮುಖ್ಯಮಂತ್ರಿ ಅಲ್ಲ, ಆದರೂ ನನ್ನ ಎಲ್ಲ ಅಧಿಕಾರಗಳು ಇರ್ತವೆ. ನಾನು ಮುಖ್ಯಮಂತ್ರಿ ಅಲ್ಲ, ಆದರೆ ಮುಖ್ಯಮಂತ್ರಿಗೆ ಇರುವಂಥ ಸವಲತ್ತು, ಕಾರ್ಯಾಲಯ, ಮನೆ, ಎಲ್ಲ ಸಭಾಂಗಣ ಎಲ್ಲವೂ ಇರುವಂಥ ಮನೆಯನ್ನು ನಮಗೆ ಕೊಡಬೇಕು. ಈ ರೀತಿಯಾದಂಥ ಹೊಸದೊಂದು ಬೇಡಿಕೆಯನ್ನು ಈಗ ಆಮ್ ಆದ್ಮಿ ಪಕ್ಷ ಇಟ್ಟಿದೆ. ಒಂದು ವೇಳೆ ಶೀಶ್ ಮಹಲನ್ನು ಅರವಿಂದ್ ಕೇಜ್ರಿವಾಲ್ ಖಾಲಿ ಮಾಡಲಿಲ್ಲ ಅಂದರೆ, ನೀವೇನಾದರೂ ಪತ್ರಕರ್ತರು ಹೋಗಿ ಅವರಿಗೆ ಪ್ರಶ್ನೆಯನ್ನು ಕೇಳಿದರೆ, ಯಾಕೆ ಶೀಶ್ ಮಹಲ್ ಖಾಲಿ ಮಾಡಲಿಲ್ಲ, ಖಾಲಿ ಮಾಡ್ತೀನಿ ಅಂತ ಹೇಳಿದ್ರೆ ಯಾಕೆ ಮಾಡಿಲ್ಲ ಅಂತ ಕೇಳಿದರೆ, ನೋಡಿ ಸ್ವಾಮಿ, ನಮಗೆ ಸರ್ಕಾರ ಮನೆಯನ್ನು ಕೊಟ್ಟಿಲ್ಲ, ಪಾಪ ನಮ್ಮ ಕನ್ವೀನರ್ ಅರವಿಂದ್ ಕೇಜ್ರಿವಾಲ್ ಅವರು ಬೀದಿಲಿರೋಕ್ಕಾಗತ್ತಾ? ಅವರು ಒಬ್ಬ ಪ ಪಾರ್ಷದ್, ಒಬ್ಬ ಕಾರ್ಪೊರೇಟ್ರೇ ದೊಡ್ಡ ದೊಡ್ಡ ಆಸ್ತಿ ಮಾಡ್ಕೊಳ್ಳುವಾಗ ಅರವಿಂದ್ ಕೇಜ್ರಿವಾಲ್ ಅವರು ಏನೂ ಮಾಡ್ಕೊಂಡಿಲ್ಲ, ಸತ್ಯ ಹರಿಶ್ಚಂದ್ರನ ತುಂಡು ಅವರು, ಆದ್ದರಿಂದ ಅವ್ರಿಗೆ ಯಾವಾಗ ಕ್ವಾರ್ಟರ್ಸ್ ಕೊಡ್ತಾರೋ ಆವಾಗ ಶೀಶ್ ಮಹಲನ್ನು ಖಾಲಿ ಮಾಡ್ತೀನಿ ಅಂತ ಹೇಳಲಿಕ್ಕೆ ಒಂದು ಸಬೂಬು ಹೇಳಲಿಕ್ಕೆ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾರೆ. ಇದು ಈಗ ನನಗೆ ಹೇಳಿ, ವೃತ್ತಿಪರ ನಾಟಕ ಕಂಪನಿಗಿಂತ ಒಳ್ಳೆಯ ಕಲಾವಿದರು ಈ ದೇಶದಲ್ಲಿ ಯಾರಾದರೂ ಇದ್ದರೆ ಆಮ್ ಆದ್ಮಿ ಪಕ್ಷದವ್ರು ಹೌದಾ ಅಲ್ವಾ ಅಂತ ನಂಗೆ ತಿಳಿಸಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.